ಆಕಾಶವಾಣಿ ಹಾಸನ. ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮ್ಮೆಲ್ಲರಿಗೂ ಇಂದಿನ ಬಾಡದಿರಲಿ ಹೂವು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಹಾಸನದ ಬಾಲಕರ ಬಾಲಮಂದಿರದ ಕಾರ್ಯಚಟುವಟಿಕೆಗಳ ಕುರಿತು ಹಾಸನದ ಬಾಲಕರ ಬಾಲಮಂದಿರದ ಅಧೀಕ್ಷಕರಾದ ನೀಲಕಂಠಪ್ಪ ಸಿ ಎನ್ ಹಾಗೂ ಸೂಪರಿಂಟೆಂಡೆಂಟ್ ಆದ ಗೀತಾ ಡಿ ಎಂ ಇವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಬಾಡದಿರಲಿ ಹೂ ಸರಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಸನದಲ್ಲಿರುವಂತಹ ಬಾಲಕರ ಬಾಲಮಂದಿರದ ಇಬ್ಬರು ಅಧಿಕಾರಿಗಳು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬಾಲಕರ ಬಾಲಮಂದಿರ ಹಾಸನ ಇಲ್ಲಿ ಅಧೀಕ್ಷಕರಾಗಿರುವ ನೀಲಕಂಠಪ್ಪ ಸಿ ಎನ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you.
ಹಾಗೆ ಗೀತಾ ಡಿ ಎಂ ಅವರಿದ್ದಾರೆ. ಇವರು ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಾಲಕರ ಬಾಲಮಂದಿರದ ಕಾರ್ಯಚಟುವಟಿಕೆಗಳನ್ನು ಕುರಿತಂಗೆ ಮಾತಾಡೋಣ. ಹಾಸನದಲ್ಲಿರುವಂತಹ ಬಾಲಕರ ಬಾಲಮಂದಿರ ಎಲ್ಲಿದೆ ಅನ್ನೋದ್ರ ಕುರಿತಂಗೆ ಮಾಹಿತಿ ಮಾಡಿಕೊಂಡು ಮತ್ತೆ ಮಾತಾಡೋಣ. ಎಲ್ಲಿದೆ ಸರ್, ಯಾವ ಏರಿಯಾದಲ್ಲಿದೆ?
ಎಂ ಜಿ ರೋಡಲ್ಲಿ ಜಿಲ್ಲಾ ತರಬೇತಿ ಕೇಂದ್ರದ ಹಿಂಭಾಗ ಇದೆ ಮೇಡಮ್.
ಎಂ ಜಿ ರೋಡಲ್ಲಿ ಜಿಲ್ಲಾ ತರಬೇತಿ ಕೇಂದ್ರ ಇದೆ, ಅದರ ಹಿಂಭಾಗದಲ್ಲಿ ಇದೆ.
ಈ ಜಿಲ್ಲಾ ತರಬೇತಿ ಕೇಂದ್ರ ತರಬೇತಿ ಕೇಂದ್ರ ಹೌದು ಮೇಡಮ್.
ಹ್ಮ್ ಹ್ಮ್ ಮುಖ್ಯ ಉದ್ದೇಶ ಏನು ಬಾಲಕರ ಬಾಲಮಂದಿರದ್ದು?
ಬಾಲಕ ಬಾಲಮಂದಿರ ಉದ್ದೇಶ ಅವ್ರದ್ದು ಅನಾಥ ಮಕ್ಕಳು ಮತ್ತು ಸಿಂಗಲ್ ಪೇರೆಂಟ್ಸ್ ಮಕ್ಕಳು ಮತ್ತು ಚೈಲ್ಡ್ ಲೇಬರಿಂದ ಬಂದ ಮಕ್ಕಳಿಗೆ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಕೊಡೋ ಉದ್ದೇಶ ಅದು.
ಹ್ಮ್ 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 ಹ್ಮ್
ಅವ್ರಿಗೆ ಊಟ ವಸತಿ ಕೊಡೋದು ಮತ್ತು ಎಜುಕೇಷನ್ ಕೊಡೋದು ಮೇನ್ ಉದ್ದೇಶ. ಆರರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ.
ಆರರಿಂದ ಮಾತ್ರ ಇಟ್ಕೋತೀರ.
ಹಾಂ ಹಾಂ ಸರ್, ಹಾಂ,
ಹ್ಮ್ ಆರರ ಕೆಳಗಿರೋರಿಗೆ ಬೇರೆ ವ್ಯವಸ್ಥೆ ಇದೆ.
ಬೇರೆ ವ್ಯವಸ್ಥೆ ಇದೆ, ಹೌದು.
ಹ್ಮ್ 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 ಮೇಡಮ್ ನೀವು ಹೇಳಿ, ಏನೇನು ಕಾರ್ಯಚಟುವಟಿಕೆಗಳು ನಡೀತಾ ಇದೆ ಈಗ?
ನಮ್ಮ ಸರ್ಕಾರಿ ಬಾಲಕರ ಬಾಲಮಂದಿರ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಡಿ ಕೆಲಸ ಮಾಡುವಂತಹದ್ದು. ನಮ್ಮ ಬಾಲಕರ ಬಾಲಮಂದಿರದಲ್ಲಿ ದಾಖಲಾಗುವಂತಹ ಮಕ್ಕಳು ಮೊದಲನೇದಾಗಿ ನಮಗೆ ಮಕ್ಕಳ ಕಲ್ಯಾಣ ಸಮಿತಿಯಿಂದ ಅನುಮೋದಿಸಲ್ಪಟ್ಟಿರುವಂಥವ್ರು ಅಥವಾ ಆದೇಶಿಸಲ್ಪಟ್ಟಿರುವಂತಹ ಮಕ್ಕಳುಗಳನ್ನು ನಾವು ಇಲ್ಲಿ ದಾಖಲಿಸ್ಕೊಳ್ತೀವಿ. ಮೊದಲನೇದಾಗಿ ಒಂದು ಮಗು ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಬಂದಾಗ ಆ ಮಗು ಯಾವ ಒಂದು ಹಿನ್ನೆಲೆಯಿಂದ ಬಂದಿದೆ ಅನ್ನುವಂಥದ್ದನ್ನು ನೋಡ್ತೀವಿ. ಸ್ಟ್ರೀಟಲ್ಲಿರುವಂತಹ ಮಕ್ಕಳು ಅಂದರೆ ಬೀದಿ ಬದಿಯಲ್ಲಿ ಇರುವಂತಹ ಮಕ್ಕಳಿರ್ತಾರೆ, ಬಾಲಕಾರ್ಮಿಕ ಹಿನ್ನೆಲೆಯಿಂದ ಬಂದಿರುವಂತಹ ಮಕ್ಕಳಿರ್ತಾರೆ, ಹಾಗೆ ಇತ್ತೀಚೆಗೆ ಶಾಲೆ ಬಿಟ್ಟಂತಹ ಮಕ್ಕಳಿರ್ತಾರೆ, ಹಾಗೆ ಫೋಕ್ಸೋ ಪ್ರಕರಣದಡಿ ದಾಖಲಾದಂತಹ ಮಕ್ಕಳಿರ್ತಾರೆ, ಬಾಲ್ಯ ವಿವಾಹದಡಿ ಬಂದಿರುವಂತಹ ಮಕ್ಕಳಿರ್ತಾರೆ.
ಹ್ಮ್ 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 ಹ್ಮ್
ಈ ಎಲ್ಲ ಮಕ್ಕಳು ಕೂಡ ಮಕ್ಕಳ ಕಲ್ಯಾಣ ಸಮಿತಿಯಿಂದ ನಮಗೆ ಆದೇಶಿಸಲ್ಪಟ್ಟಿರ್ತಾರೆ ಮೇಡಮ್.
ಹ್ಮ್ ಹ್ಮ್
ಮೊದಲನೇದಾಗಿ ನಾವು ಆ ಮಕ್ಕಳನ್ನ ನಮ್ಮ ಪಾಲನಾ ಸಂಸ್ಥೆಗಳಲ್ಲಿ ನೋಂದಣಿ ಮಾಡ್ಕೊಳ್ತೀವಿ, ಅಂದರೆ ದಾಖಲಿಸ್ಕೊಳ್ತಾ ಹೋಗ್ತೀವಿ.
ಹ್ಮ್
ಯಾರ ಆದೇಶದ ಮೇರೆಗೆ ಅಂದರೆ ಮಕ್ಕಳ ಕಲ್ಯಾಣ ಸಮಿತಿಯ ಆದೇಶದ ಮೇರೆಗೆ ನಮ್ಮ ಬಾಲಕರ ಬಾಲಮಂದಿರ ಅಥವಾ ಬಾಲಕಿಯರ ಬಾಲಮಂದಿರದಲ್ಲಿ ಮಕ್ಕಳನ್ನ ಪಾಲನೆ ಹಾಗೂ ಪೋಷಣೆಗಾಗಿ ಮೊದಲನೇದಾಗಿ ದಾಖಲಿಸ್ಕೊಳ್ತೀವಿ. ನಮ್ಮ ಒಂದು ಸಿ ಸಿ ಐಗಳ ಅಂದರೆ ಈ ಪಾಲನಾ ಸಂಸ್ಥೆಯ ಉದ್ದೇಶನೇ ಮಕ್ಕಳಿಗೆ ಪಾಲನೆ ಮತ್ತು ಪೋಷಣೆಯನ್ನು ನೀಡುವಂಥದ್ದು.
ಹ್ಮ್ ಹ್ಮ್.
ಸೊ ಹೀಗೆ ದಾಖಲಿಸಿಕೊಂಡಂತಹ ಮಕ್ಕಳಿಗೆ ಮೊದಲನೇದಾಗಿ ನಾವು ಮಿನಿಮಮ್ ನೀಡ್ಸ್ ಅಂತ ಹೇಳಿ ಹೇಳ್ತೀವಿ. ಅಂದರೆ ಮೊದಲನೇದಾಗಿ ಕೊಡುವಂಥದ್ದು ಆ ಮಗು ಬಂದಿರುವಂತಹ ಹಿನ್ನೆಲೆಯನ್ನು ಗಮನಿಸಿ ಮಗುವಿಗೆ ಬೇಸಿಕ್ ನೀಡ್ಸನ್ನು ಕೊಡ್ತೀವಿ.
ಹ್ಮ್.
ಸಂಸ್ಥೆಗೆ ದಾಖಲಿಸಿಕೊಂಡ ನಂತರ ಆ ಮಗು ಯಾವ ಒಂದು ಪ್ರಕರಣದಡಿ ಬಂದಿದೆ ಅಂತ ನಾವು ನೋಡ್ಕೊಂಡ್ಮೇಲೆ ಆ ಮಗು ಬೀದಿ ಬದಿ ಮಗುವಾಗಿದ್ರೆ ಮೊದಲಿಗೆ ಆ ಮಗುವಿಗೆ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತೀವಿ, ಆಹಾರವನ್ನು ನೀಡ್ತೀವಿ.
ಹ್ಮ್. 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 ಹ್ಮ್.
ಫಸ್ಟು ನಮ್ಮ ಉದ್ದೇಶ ಮಗುವಿಗೆ ರಕ್ಷಣೆ ಮತ್ತು ಪೋಷಣೆ.
ಹ್ಮ್.
ಸೊ ಪೋಷಣೆ ಅಂದಾಗ ನಾವು ಆ ಮಗುವಿಗೆ ಪ್ರೊವೈಡ್ ಮಾಡುವಂಥದ್ದು ಫುಡ್ಡನ್ನು.
ಹ್ಮ್.
ಅದಾದ ನಂತರ ಆ ಮಗು ಸಂಸ್ಥೆಗೆ ದಾಖಲಿಸಿಕೊಂಡ್ಮೇಲೆ ಆ ಮಗುವಿಗೆ ಒಂದು ರಕ್ಷಣೆಯನ್ನು ನೀಡಬೇಕು, ಜೊತೆಗೆ ಅದಕ್ಕೆ ಭರವಸೆಯನ್ನು ಕೊಡಬೇಕು.
ಹ್ಮ್.
ಯಾರೂ ಇಲ್ಲ ಅಂದಂತಹ ಮಕ್ಕಳು ನಮ್ಮಲ್ಲಿ ಬರ್ತಾರೆ ಅಥವಾ ಬೇರೆ ಬೇರೆ ಒಂದು ಪ್ರಕರಣದಡಿ ಬಂದಾಗ ಮಗುವಿಗೆ ಭರವಸೆಯನ್ನು ಮೂಡಿಸುವಂಥ ಕೆಲಸ ಮಾಡ್ತೀವಿ.
ಹ್ಮ್. ಹ್ಮ್.
ಸೊ ಈ ಭರವಸೆಯನ್ನು ಮೂಡಿಸೋದು ಹೇಗೆ ಅಂತ ಹೇಳಿದ್ರೆ ಮಗುವಿನೊಂದಿಗೆ ಮುಕ್ತವಾಗಿ ಆಪ್ತ ಸಮಾಲೋಚನೆ ಮಾಡುವಂಥದ್ದು, ಮಾತನಾಡುವಂಥದ್ದು.
ಹ್ಮ್. ಯಾರು ಮಾಡ್ತಾರೆ ಅದು?
ನಮ್ಮಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಂಡಿರ್ತೀವಿ ಮೇಡಮ್.
ಕೌನ್ಸಿಲರ್ಸ್ ಇದ್ದಾರೆ, ಹ್ಮ್.
ಕೌನ್ಸಿಲರ್ಸ್ ಇರ್ತಾರೆ. ಮಕ್ಕಳಿಗೆ ಒಂದು ಭರವಸೆಯನ್ನು ನೀಡಲಿಕ್ಕೆ, ಮಾತಾಡಿಸ್ಲಿಕ್ಕೆ ಅಂಥೇಳಿ ನಾವು ಕೌನ್ಸಿಲರ್ಗಳನ್ನು ನೇಮಕ ಮಾಡ್ಕೊಂಡಿರ್ತೀವಿ.
ಹ್ಮ್.
ಅವರು ಆ ಒಂದು ಕೆಲಸವನ್ನು ಮಾಡ್ತಾರೆ.
ಹ್ಮ್.
ರಕ್ಷಣಾ ಸಿಬ್ಬಂದಿ ಮಕ್ಕಳಿಗೆ ಫಸ್ಟು ಸ್ವಚ್ಛತೆ ಬಗ್ಗೆ, ಪೋಷಣೆ ಬಗ್ಗೆ ಅವರಿಗೆ ನೋಡ್ಕೊಳ್ತಾರೆ. ಎರಡನೇದಾಗಿ ಆಪ್ತ ಸಮಾಲೋಚಕರು ಮಗುವಿನೊಟ್ಟಿಗೆ ಮಾತಾಡ್ತಾರೆ.
ಹ್ಮ್. ಹ್ಮ್.
ಆ ಮಗು ಮೊದಲು ಮೊದಲು ಮಾತಾಡಲಿಕ್ಕೆ ಭರವಸೆಯನ್ನು ಹುಟ್ಟಿಸ್ಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ಈ ರೀತಿ ದಾಖಲಿಸ್ಕೊಂಡು ಆ ಮಗು ಜೊತೆ ನಾವು ಒಂದು ಸಂಪರ್ಕವನ್ನು ಏರ್ಪಡಿಸ್ಕೊಂಡ ನಂತರ ಆ ಮಗು ನಿಧಾನವಾಗಿ ತೆರೆಯುತ್ತಾ ಹೋಗುತ್ತೆ ನಮ್ಮ ಜೊತೆ, ಅವನು ಯಾಕೆ ಬಂದಿದ್ದೀನಿ ಅಂತ.
ಹ್ಮ್. ಹ್ಮ್.
ಉದಾಹರಣೆಗೆ ನಾವು ಒಂದು ಕೆಟಗರಿ ಮಗುವನ್ನ ನೋಡೋದಾದ್ರೆ, ಈಗ ರ್ಯಾಟ್ ಪಿಕ್ಕಿಂಗ್ ಮಗು ಆಗಿರ್ಬೋದು, ಚಿಂದಿ ಆಯ್ತಾ ಇರುತ್ತೆ.
ಹ್ಮ್.
ಆ ಮಗುನ ನಾವು ರಕ್ಷಣೆ ಮಾಡಿ ಕರ್ಕೊಂಡು ಬಂದು ನಾವು ಸೇರಿಸ್ಕೊಂಡ್ಮೇಲೆ ಆ ಮಗು ಯಾಕೆ ಆ ಕೆಲಸ ಮಾಡ್ತಾ ಇದೆ, ಆ ಮಗು ಎಲ್ಲಿ ವಂಚಿತವಾಗಿದೆ ಅಂತ ನೋಡ್ಕೊಳ್ತೀವಿ. ಆ ಮಗುವಿನ ವಯಸ್ಸನ್ನು ತಿಳ್ಕೊಳ್ತೀವಿ. ಮೊದಲನೇದಾಗಿ
ಒಂದೇ ಮಗು ಸಿಕ್ಕಾಗ ಮಾತ್ರ ಕರ್ಕೊಂಡು ಬರ್ತೀರಾ? ಒಂದು ಮಗು ತಂದೆ ತಾಯಿ ಜೊತೆಗೆ ಚಿಂದಿ ಆಯ್ತಾ ಇದ್ರೆ ಏನ್ ಮಾಡ್ತೀರಿ ಆವಾಗ?
ಮಗುವನ್ನು ರಕ್ಷಣೆ ಮಾಡ್ಕೊಳ್ತೀವಿ ಮೇಡಮ್.
ಹೇಗೆ ಅವ್ರ ತಂದೆ ತಾಯಿ ಒಪ್ಪಿಲ್ಲ ಅಂದ್ರೆ?
ಮಗುವನ್ನು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಆ ಮಗುವಿನ ಬಗ್ಗೆ ದೂರು ಬಂದಾಗ ಆ ಮಗುವನ್ನು ರಕ್ಷಣೆ ಮಾಡ್ತಾರೆ.
ಹ್ಮ್. ದೂರ ಬಂದ್ರೆ ಮಾತ್ರ.
ಹಾಂ ಮೇಡಮ್, ಈಗ ತಂದೆ ತಾಯಿಯೊಟ್ಟಿಗೆ ಮಗು ಬೆಳೀತಾ ಇರೋವಂಥದ್ದು ಮೊದಲನೇ ಆದ್ಯತೆ.
ಹ್ಮ್. ಹ್ಮ್.
ನಮ್ಮ ಏನು ಸಿ ಸಿ ಐ ಇದೆ ಅಂದರೆ ಮಕ್ಕಳ ಪಾಲನಾ ಸಂಸ್ಥೆಗಳೇನಿದೆ, ಇದು ಕೊನೆಯ ಆದ್ಯತೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಮಗು ಸಂಸ್ಥೆನಲ್ಲಿ ಉಳಿಬೇಕು ಅಂದರೆ ಅದಕ್ಕಿಂತ ಮುಂಚೆ ನಾವು ತುಂಬ ಪ್ರಯತ್ನಗಳನ್ನು ಮಾಡ್ತೀವಿ, ಆ ನಂತರ ಸಂಸ್ಥೆಗೆ ದಾಖಲಿಸ್ಕೋತೀವಿ.
ಹ್ಮ್.
ಇದು ಕಡಿಮೆ ಅವಧಿನಲ್ಲಿ ಮಗುವಿನ ಜೊತೆ ಮಾತಾಡಿ ಮಗು ಸಂಸ್ಥೆಯಲ್ಲಿ ಉಳಿಲಿಕ್ಕೆ ಇಷ್ಟ ಇದೆಯಾ ಅನ್ನೋದನ್ನ ನಾವು ತಿಳ್ಕೊಂಡ್ಮೇಲೆ, ಮಗುವಿಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ಮಗುವಿನ ಮುಂದಿನದನ್ನು ನಾವು ನಿರ್ಧಾರ ಮಾಡ್ತಾ ಹೋಗ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮಗು ಬಂದಿರೋ ಹಿನ್ನೆಲೆ ನಮಗೆ ಮುಖ್ಯ ಆಗ್ತಾ ಹೋಗುತ್ತೆ.
ಕೆಲವು ವಿಚಾರಗಳಲ್ಲಿ ಶಾಲೆ ಬಿಟ್ಟ ಮಕ್ಕಳು ಬರ್ತಾರೆ, ಅವ್ರಿಗೆ ತಂದೆ ತಾಯಿ ಇರ್ತಾರೆ, ಶಾಲೆನ ಕಾರಣಾಂತರಗಳಿಂದ ಬಿಟ್ಟಿರ್ತಾರೆ. ಅಂತ ಮಗು ಕಡಿಮೆ ಅವಧಿನಲ್ಲಿ ಆಪ್ತ ಸಮಾಲೋಚನೆಗೆ ದಾಖಲಿಸ್ಕೊಂಡು ಆಪ್ತ ಸಮಾಲೋಚನೆ ನೀಡಿ ಆ ಮಗುವನ್ನ ಪುನಃ ಕುಟುಂಬಕ್ಕೆ ಕಳಿಸ್ಕೊಡ್ತೀವಿ. ಯಾರೂ ಇಲ್ಲ ಅಂದಾಗ ಆ ಮಗುವಿಗೆ ಹೊರಗಡೆ ಹೋದ್ರೆ ರಕ್ಷಣೆ ಇಲ್ಲ, ಮಗುವಿಗೆ ಸರಿಯಾದ ಪೋಷಣೆ ಇಲ್ಲ ಅಂತ ಹೇಳಿದಾಗ ಅಂತಹ ಮಕ್ಕಳನ್ನ ಸಂಸ್ಥೆನಲ್ಲಿ ದಾಖಲು ಮಾಡ್ಕೊಳ್ತೀವಿ. ದಾಖಲು ಮಾಡ್ಕೊಂಡ ನಂತರ ಮಕ್ಕಳಿಗೆ ನಾವು ನೀಡುವಂಥದ್ದು ಎಜುಕೇಶನ್, ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ದಾಖಲಿಸ್ತಾ ಹೋಗ್ತೀವಿ. ಆ ನಂತರ ಶಿಕ್ಷಣವನ್ನ ಮುಂದುವರಿಸಿ ನಮ್ಮಲ್ಲೇ ಆ ಮಗುವನ್ನ ಇಟ್ಕೊಳ್ತೀವಿ. ಅವರ ತಂದೆ ತಾಯಿಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ ನಂತರ ಆ ಮಗುವನ್ನ ಪುನಃ ಕುಟುಂಬಕ್ಕೆ ಕಳಿಸ್ಕೊಡ್ತೀವಿ.
ಅಂದ್ರೆ ಈ ಮಧ್ಯದಲ್ಲಿ ನೀವೇನ್ ಹೇಳಿದ್ರಿ, ತಂದೆ ತಾಯಿಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸೋವರೆಗೆ ಅಂತ ಹೇಳಿದ್ರಿ. ಆ ಮಗುಗೆ ತಂದೆ ತಾಯಿ ಇದಾರ, ಎಲ್ಲಿದ್ದಾರೆ, ಯಾವ ಪರಿಸ್ಥಿತಿಲಿದ್ದಾರೆ, ಅದನ್ನೆಲ್ಲ ಪತ್ತೆ ಹಚ್ಚಕ್ ಬೇರೆ ತರದ ನಿಮ್ಗೆ ವ್ಯವಸ್ಥೆ ಇದೆ ಅಂತ ಅನ್ಸುತ್ತೆ ಅಲ್ವಾ?
ಹಾ ಮೇಡಮ್, ಇದೆ. ಆ ಮಗು ನಮ್ಮ ಸಂಸ್ಥೆಗೆ ದಾಖಲಾದ್ಮೇಲೆ ಆ ಮಗುವಿನ ವಿವರಣೆಗಳನ್ನ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ನಾವು ಮಕ್ಕಳ ಕಲ್ಯಾಣ ಸಮಿತಿ ಮೂಲಕ ಆ ಮಗುವನ್ನ ಮೊದಲಿಗೆ ನಾವು ಸ್ವಾಗತ ಘಟಕದಲ್ಲಿರಿಸುವುದು ಅಂತ ಹೇಳಿ ಕರಿತೀವಿ, ರಿಸೆಪ್ಷನ್ ಸೆಂಟರ್ ಮಕ್ಕಳು ಅಂತ ಕರಿತೀವಿ. ಮೊದಲನೇದಾಗಿ ನಾವು ಶಾರ್ಟ್ ಟರ್ಮ್ ಅಂದ್ರೆ ವಿತಿನ್ ಫೋರ್ ಮಂತ್ಸ್ ಒಳಗಡೆ ಒಂದು ನಾವು ತಗೊಳ್ತೀವಿ. ಆಗ ಆ ಮಗು ಹಿನ್ನೆಲೆಯನ್ನ ಗುರುತಿಸುವಂಥದ್ದು, ಆ ಮಗುವಿಗೆ ಯಾರಾದ್ರೂ ಪೋಷಕರಿದಾರಾ ಅಂತ ಹೇಳಿ ಗುರುತಿಸುವಂಥದ್ದು, ಪೋಷಕರಿದ್ದಲ್ಲಿ ಅವರನ್ನ ಕರೆಸಿ ಅವರೊಟ್ಟಿಗೆ ಮಗುವನ್ನ ಕಳಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಆ ಮಗುವಿಗೆ ಒಂದು ವೈಯಕ್ತಿಕ ಪಾಲನಾ ಯೋಜನೆ ಅಂತ I C P ಅಂತ ಹೇಳಿ ಮಾಡ್ತೀವಿ, ಇಂಡಿವಿಜುವಲ್ ಕೇರ್ ಪ್ಲಾನ್ ಅಂತ ಹೇಳ್ಬಿಟ್ಟು. ಒಂದು ಮಗು ಬಂದಿದೆ ಅಂದಾಗ ಆ ಮಗುವಿಗೆ ಇಂಡಿವಿಜುವಲ್ ಕೇರ್ ಪ್ಲಾನ್ ಮಾಡ್ತೀವಿ. ಆ ಮಗುಗೆ ರಕ್ಷಣೆ ಬೇಕಾ, ಪೋಷಣೆ ಬೇಕಾ, ಆ ಮಗು ಯಾವ ಹಿನ್ನೆಲೆಯಿಂದ ಬಂದಿದೆ, ಅದರ ಆರೋಗ್ಯ ಹೇಗಿದೆ, ಮುಂದೆ ಅದು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ಲಾನ್ ಅನ್ನ ಮಾಡ್ತೀವಿ. ಆ ಪ್ಲಾನ್ ಪ್ರಕಾರ ಆ ಮಗುವಿನ ಮುಂದಿನದನ್ನ ನಾವು ನೋಡ್ತಾ ಹೋಗ್ತೀವಿ. ಮಗು ಸಂಸ್ಥೆಯಲ್ಲಿ ಹೇಗೆ ಹೊಂದ್ಕೊಳ್ತಾ ಇದೆ, ಮಗು ಸಂಸ್ಥೆ ಜೊತೆ ಹೊಂದ್ಕೊಳ್ತಾ ಇದೆಯಾ, ತಮ್ಮ ಕುಟುಂಬದವರನ್ನೇ ಹೆಚ್ಚಾಗಿ ಬಯಸ್ತಾ ಇದೆಯಾ ಅನ್ನುವಂಥದ್ದನ್ನ ನೋಡ್ತೀವಿ. ಕುಟುಂಬದವರು ಯಾರಾದ್ರೂ ಇದ್ದಂಥ ಸಂದರ್ಭದಲ್ಲಿ ಆ ಮಗುವನ್ನ ಕುಟುಂಬಕ್ಕೆ ಸೇರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಅಂತ ಸಂದರ್ಭದಲ್ಲಿ ಏಕಪೋಷಕ ಮಗುವಾಗಿದ್ದಲ್ಲಿ ಆ ಮಗುವಿಗೆ ನಾವು ಸ್ಪಾನ್ಸರ್ಶಿಪ್ ಅಂತ ಹೇಳಿ ಕೊಡ್ತಾ ಹೋಗ್ತೀವಿ. ಆ ಮಗುವಿನ ಕುಟುಂಬದ ಹಿನ್ನೆಲೆ ಏನಾದ್ರೂ ಆರ್ಥಿಕವಾಗಿ ಹಿನ್ನಡೆಯಲ್ಲಿದ್ರೆ, ಅಂದ್ರೆ ಕಡಿಮೆಯಾಗಿ ಕುಂಠಿತವಾಗಿದ್ರೆ, ಸರಿಯಾದ ಪೋಷಣೆ ಇಲ್ಲ ಅಂದ್ರೆ ಮಾತ್ರ ಅಂತಹ ಸಂದರ್ಭದಲ್ಲಿ ಇಂತಹ ಸ್ಪಾನ್ಸರ್ಶಿಪ್ ಅನ್ನ ನಮ್ಮ ಡಿ ಸಿ ಪಿ ಒ ಮೂಲಕ ನೀಡ್ತಾ ಹೋಗ್ತೀವಿ. ಯಾರು ಇಲ್ಲ ಚೆನ್ನಾಗಿದ್ದಾರೆ, ಮಗು ತಾತ್ಕಾಲಿಕವಾಗಿ ಆಪ್ತ ಸಮಾಲೋಚನೆಗೆ ಮಾತ್ರ ಅವಶ್ಯಕತೆ ಇದೆ ಎಂದಾಗ ಆಪ್ತ ಸಮಾಲೋಚನೆಯನ್ನ ನೀಡಿ ಮಗುವಿಗೆ ಸೂಕ್ತ ಮಾರ್ಗದರ್ಶನವನ್ನ ಮಾಡಿ ಪುನಃ ಕುಟುಂಬಕ್ಕೆ ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಾ. ಈಗ ಬಾಲಕರ ಬಾಲಮಂದಿರದಲ್ಲಿ ನಿಮ್ಮ ವ್ಯವಸ್ಥೆಗಳು ಮತ್ತೆ ಸಾಂಸ್ಥಿಕವಾಗಿ ಮಾಡುವಂತಹ ವ್ಯವಸ್ಥೆಗಳು ಬೇರೆ. ಇದ್ರ ಜೊತೆಗೆ ನೀವು ಹಲವು ಇಲಾಖೆಗಳೊಂದಿಗೆ ಸಂಯೋಜನೆಯಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಅಂದ್ರೆ ಕೋಆರ್ಡಿನೇಷನ್ ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಯಾವ ಯಾವ ಇಲಾಖೆಯವರಿಂದ ನಿಮಗೆ ಸಹಾಯ ಸಹಕಾರಗಳ ಅಗತ್ಯ ಇದೆ?
ನಾವು ಡಿ ಸಿ ಪಿ ಅವರ ಅಧೀನದಲ್ಲಿ ಬರೋದ್ರಿಂದ ಅವರು ಗುರುತಿಸಿರುವಂತಹ ಕೆಲಸಗಳನ್ನ ಮಾಡ್ತೀವಿ.
ನಮ್ಮ ಮಗುವು ಒಂದು ಸಂಸ್ಥೆಗೆ ಬಂದಾಗ ಮಗುವಿನ ಹಿನ್ನೆಲೆಯನ್ನ ತಿಳ್ಕೊಳ್ಳಿಕ್ಕೆ ಸಾಮಾಜಿಕ ಗೃಹ ತನಿಖಾ ವರದಿ ಅಂತ ಹೇಳಿ ಕರಿತೀವಿ. ಅದನ್ನ ನಮ್ಮ ಡಿ ಸಿ ಪಿ ಒ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಮಾಡಿಕೊಡ್ತಾರೆ. ಮಗುವಿನ ವಾಸಸ್ಥಳಕ್ಕೆ ಹೋಗಿ ಅದರ ಹಿನ್ನೆಲೆಯನ್ನ ತಿಳಿಸ್ಕೊಡೋ ಅಂಥದ್ದು. ಆನಂತರ ನಾವು ಮಗುವನ್ನ ಶಿಕ್ಷಣಕ್ಕೆ ಒಳಪಡಿಸಿದಾಗ ನಾವು ಶಿಕ್ಷಣ ಇಲಾಖೆಯೊಂದಿಗೆ ಸಂಪರ್ಕವನ್ನ ಇಟ್ಕೊಳ್ತಾ ಹೋಗ್ತೀವಿ ಮೇಡಮ್. ಸ್ಕೂಲಿಗೆ ದಾಖಲಿಸುವಂಥದ್ದು, ಟಿ ಸಿಗಳನ್ನು ತರಿಸುವಂಥದ್ದು, ಮಗುವಿನ ವಯೋಮಿತಿ, ಮಗುವಿಗೆ ಆಧಾರ್ ಕಾರ್ಡ್ಗಳನ್ನು ಮಾಡಿಸ್ಕೊಡೋ ಅಂಥದ್ದು. ಒಂದೊಂದು ಟೈಮಲ್ಲಿ ಆಧಾರ್ ಕಾರ್ಡ್ ಇಲ್ಲದೇ ಇರುವಂತಹ ಮಕ್ಕಳು ಬರ್ತಾರೆ, ಅವರಿಗೆ ನಾವೇ ಹೊಸದಾಗಿ ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಡ್ಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯೊಟ್ಟಿಗೆ ನಾವು ಕೆಲಸವನ್ನ ಮಾಡಬೇಕಾಗತ್ತೆ. ಇದನ್ನೆಲ್ಲ ನಾವು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳ ಜೊತೆಗೂಡಿ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಒಂದು ಬರೀ ಸರ್ಕಾರಿ ಅಧಿಕಾರಿಗಳೇ ಈ ಬಾಲಕರ ಬಾಲಮಂದಿರದ ಕಾರ್ಯಚಟುವಟಿಕೆಗಳಿರ್ಬೋದು ಅಥವಾ ಒಂದು ಮಗುವಿನ ಸಂರಕ್ಷಣೆ ಮಾಡಿ ಅದನ್ನ ಎಲ್ಲಾ ರೀತಿಯಿಂದ ಅಂದ್ರೆ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಬರೀ ಇದಷ್ಟೇ ಇರೋದಿಲ್ಲ. ನಿಮ್ಗೆ ಹೊರಗಡೆ ಒಂದು ಕಮಿಟಿ ಕೂಡ ಇರುತ್ತೆ ಅಂತ ಅನ್ಸುತ್ತೆ, ಮಕ್ಕಳ ಕಲ್ಯಾಣ ಸಮಿತಿ.
ಮಕ್ಕಳ ಕಲ್ಯಾಣ
ಯಾಕೆ ಅದರ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ
ಮೇಡಮ್? ಮಕ್ಕಳ ಕಲ್ಯಾಣ ಸಮಿತಿ ಕೆಳಗಡೆನೆ ನಾವುಗಳೆಲ್ಲ ಬರುವಂತದ್ದು ಮೇಡಮ್. ಮೊದಲನೇದಾಗಿ ಇಂತಹ ಮಕ್ಕಳು ನಮಗೆ ಬರೋದೇ ಮಕ್ಕಳ ಕಲ್ಯಾಣ ಸಮಿತಿ ಮತ್ತೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇಂದ. ಆ ಸಮಿತಿಯ ಆದೇಶದ ಮೇರೆಗೆ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಹೋಗ್ತೀವಿ. ನಮ್ಮ ಬಾಲಕರ ಬಾಲಮಂದಿರ ಹಾಗೂ ಬಾಲಕಿಯರ ಬಾಲಮಂದಿರ ಮೊದಲನೇದಾಗಿ ಮಕ್ಕಳ ನ್ಯಾಯ ಮಂಡಳಿ ಅಥವಾ ಜೆ ಜೆ ಆಕ್ಟ್ ಅಂತ ಏನ್ ಕರಿತೀವಿ ಅದರ ಅಧೀನದಲ್ಲಿ ಬರುವಂಥದ್ದು. ನಾವು ಅದರ ಅಧೀನದಲ್ಲಿ ರಿಜಿಸ್ಟರ್ ಆಗಿರ್ತೀವಿ, ಅದರ ಅಧೀನದಲ್ಲಿಯೇ ಕೆಲಸವನ್ನ ನಿರ್ವಹಿಸ್ತೀವಿ. ಅವರು ಸೂಚಿಸಿದಂತಹ ಕೆಲಸಗಳನ್ನ ಮಾಡುವಂಥದ್ದಾಗಿರುತ್ತೆ ಮೇಡಮ್. ಹಾಗಾಗಿ ನಮ್ಮ ಎಲ್ಲಾ ತೀರ್ಮಾನಗಳನ್ನ ಮಾಡುವಂತ ಸಮಯದಲ್ಲಿ ನಮ್ಮ ಮೇಲಧಿಕಾರಿಗಳಾದಂತಹ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಯವರ ಒಂದು ಸಹಾಯವನ್ನ ಕೇಳ್ಕೊಳ್ತೀವಿ.
ಹ್ಮ್ ಹ್ಮ್ ಎಷ್ಟು ಜನ ಮಕ್ಕಳಿದ್ದಾರೆ ಈಗ?
ಈ ಒಂದು ದಿನಾಂಕಕ್ಕೆ ನಮ್ಮ ಸಂಸ್ಥೆಯಲ್ಲಿ ದಾಖಲಾಗಿರುವಂತಹ ಮಕ್ಕಳು ತರ್ಟಿ ಟೂ ಇದ್ದಾರೆ ಮೇಡಮ್.
ನಮ್ಮಲ್ಲಿ ಮೂವತ್ತೆರಡು ಜನ.
ಆರು ವರ್ಷದ ಮಗು ಯಾವುದು ಇಲ್ಲ, ಏಳು ವರ್ಷದಿಂದ ಹದಿನೇಳು ವರ್ಷದ ವಯಸ್ಸಿನವರೆಗಿನ ಮಕ್ಕಳು ನಮ್ಮಲ್ಲಿದ್ದಾರೆ.
ಹ್ಮ್ ಹ್ಮ್ ಏನೇನ್ ಚಟುವಟಿಕೆಗಳಿರುತ್ತೆ ಮೇಡಮ್? ಈಗ ಶಾಲೆಗೆ ಹೋಗೋರು ಶಾಲೆಗೆ ಹೋಗಿ ಬರ್ತಾರೆ, ಆಮೇಲೆ ಏನ್ ಕತೆ ಹೇಗ್ ನಡೆಯುತ್ತೆ ಬೆಳಿಗ್ಗೆಯಿಂದ ಒಂದು ಸಂಜೆವರೆಗೂ ಒಂದು ಟೈಮ್ ಟೇಬಲ್ ಹೇಳಿ, ಏನೇನಿರುತ್ತೆ?
ಮೇಡಮ್? ನಮ್ಮಲ್ಲಿ ಮೊದಲನೇದಾಗಿ ನಮ್ಮಲ್ಲಿ ಬೇರೆ ಬೇರೆ ಸಿಬ್ಬಂದಿಗಳನ್ನ ನೋಡ್ತೀವಿ. ನಮ್ಮ ಸರ್ ಇದ್ದಾರೆ ಅಧೀಕ್ಷಕರು ದರ್ಜೆ ಒನ್ನಲ್ಲಿ, ನಾನಿದ್ದೀನಿ. ಮತ್ತೆ ನಮ್ಮಲ್ಲಿ ಇನ್ನು ಉಳಿದಂತೆ ಮೂರು ಜನ ಅಡಿಗೆಯವರಿದ್ದಾರೆ, ಮತ್ತೆ ಮೂರು ಜನ ರಕ್ಷಕರಿದ್ದಾರೆ, ಇಬ್ಬರು ಹೌಸ್ ಫಾದರ್ಸ್ ಅಂತ ಹೇಳಿ ಕರಿತೀವಿ, ಗೃಹ ಪಾಲಕರು ಅಂತ ಹೇಳಿ ಅವರಿದ್ದಾರೆ, ಮತ್ತೆ ದೋಬಿ ಇದ್ದಾರೆ, ಹಾಗೆ ನಮ್ಮ ಸ್ವಚ್ಛತಾಗಾರರಿದ್ದಾರೆ. ಇವರೆಲ್ಲರೂ ಕೂಡಿ ಕೆಲಸವನ್ನ ಮಾಡುವಂಥದ್ದು. ಎಲ್ಲರೂ ಕೂಡ ಪಾಳಿಯಲ್ಲಿ ಕೆಲಸವನ್ನ ಮಾಡ್ತಾರೆ ಸಿಬ್ಬಂದಿಗಳು. ಮೊದಲನೇದಾಗಿ ಬೆಳಿಗ್ಗೆ ಪಾಳಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ರಕ್ಷಕರು ಬೆಳಗ್ಗೆ ಐದು ಮೂವತ್ತಕ್ಕೆ ಮಕ್ಕಳನ್ನ ಏಳ್ಸೋದಕ್ಕೆ ಶುರು ಮಾಡ್ತಾರೆ ಮೇಡಮ್. ಎಲ್ಲರೂ ಇಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರಿದ್ದಾರೆ. ಆ ಮಕ್ಕಳು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನವನ್ನ ಮಾಡಿಕೊಂಡು, ನಮ್ಮ ಪ್ಯಾರಾಮೆಡಿಕಲ್ ಸ್ಟಾಫ್ ಇದ್ದಾರೆ, ಅವರು ಬೆಳಿಗ್ಗೆ ಆರು ಗಂಟೆಗೆ ಬಂದು ಫ್ರೆಶ್ ಅಪ್ ಆದಂತಹ ಮಕ್ಕಳುಗಳನ್ನ ಕೂರಿಸ್ಕೊಂಡು ಅರ್ಧ ಗಂಟೆ ಧ್ಯಾನ ಇರುತ್ತೆ, ಪ್ರಾರ್ಥನೆ ಇರುತ್ತೆ, ಮತ್ತೆ ಯೋಗವನ್ನ ಮಾಡಿಸ್ತಾರೆ. ಅದನ್ನ ಮಾಡಿದ ನಂತರ ನಮ್ಮಲ್ಲಿ ಎಜುಕೇಶನ್ ಟ್ಯೂಟರ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ. ಅವರು ಗಣಿತ ಮತ್ತೆ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಹೈಸ್ಕೂಲ್ ಮಕ್ಕಳಿಗೆ ಮತ್ತೆ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಬ್ಯಾಚ್ ವೈಸ್ ಮಾಡಿಕೊಂಡು ಒಂದೊಂದು ಗಂಟೆ ಪಾಠವನ್ನ ಮಾಡ್ತಾರೆ.
ಆರೂವರೆಯಿಂದ ಏಳುವರೆ, ಏಳುವರೆಯಿಂದ ಎಂಟೂವರೆ, ಅಲ್ಲಿ ಎರಡು ಬ್ಯಾಚ್ ಮಕ್ಕಳು ಡಿವೈಡ್ ಆಗ್ತಾರೆ. ಎಂಟೂವರೆ ಅಷ್ಟರಲ್ಲಿ ಮೊದಲನೇ ಬ್ಯಾಚ್ ಅಲ್ಲಿ ಇರುವಂತಹ ಮಕ್ಕಳು ರೆಡಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಟ್ಯೂಷನ್ಗೆ ಕುತ್ಕೊಂಡಿರೋದು ಅಲ್ಲದೆ ಇರುವಂತಹ ಮಕ್ಕಳು ಅವರು ಏನು ಸ್ನಾನವನ್ನ ಮಾಡುವಂಥದ್ದು, ರೆಡಿ ಆಗುವಂಥದ್ದು, ಬ್ಯಾಗ್ ಜೋಡಿಸ್ಕೊಳ್ಳೋ ಅಂಥದ್ದು, ಟಿಫನ್ ಅನ್ನ ಮಾಡುವಂಥದ್ದನ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಬ್ಯಾಚಲ್ಲಿ ಇರುವಂತಹ ಮಕ್ಕಳು ಇವರು ಅಲ್ಲಿಗೆ ಟ್ಯೂಷನ್ಗೆ ಕೂತಾಗ ಇವರು ಆ ಕೆಲಸಗಳನ್ನ ಮಾಡ್ತಾರೆ. ಎಂಟೂವರೆ ಅಷ್ಟರಲ್ಲಿ ಮಕ್ಕಳು ಶಾಲೆ ಮತ್ತು ಕಾಲೇಜುಗಳಿಗೆ ರೆಡಿ ಆಗ್ತಾರೆ ಮೇಡಮ್. ಎಂಟು ಐವತ್ತರಷ್ಟರಲ್ಲಿ ಇಷ್ಟು ಕೆಲಸವನ್ನ ಮಾಡ್ತಾರೆ. ಯೋಗ ಮುಗಿಸಿ, ಟ್ಯೂಷನ್ ಮುಗಿಸಿ, ಟಿಫನ್ ತಿಂದು ಶಾಲೆಗೆ ರೆಡಿ ಆಗುವಂಥದ್ದು. ಆ ನಂತರ ಒಂಬತ್ತು ಗಂಟೆಗೆ ಚಿಕ್ಕ ಮಕ್ಕಳು ಅಂದ್ರೆ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸಿಗೆ ಹೋಗುವಂತಹ ಮಕ್ಕಳು ಆದಿಚುಂಚನಗಿರಿ ಕಲ್ಯಾಣ ಮಂಟಪದ ಹಿಂಭಾಗ ಇರುವಂತಹ ಹನುಮಮ್ಮ ಚೆಲುವಯ್ಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಅಲ್ಲಿಗೆ ನಮ್ಮ ರಕ್ಷಕ ಸಿಬ್ಬಂದಿ ಕರೆದುಕೊಂಡು ಹೋಗ್ತಾರೆ. ಸಿಬ್ಬಂದಿಯವರ ಕಣ್ಗಾವಲಿನಲ್ಲಿಯೇ ಅವರು ಹೋಗ್ತಾರೆ ಮೇಡಮ್. ವಿದ್ಯಾನಗರ ಪ್ರೌಢಶಾಲೆಗೆ ನಮ್ಮ ಹೈಸ್ಕೂಲ್ ಮಕ್ಕಳು ಮತ್ತೆ ಕಾಲೇಜ್ ಮಕ್ಕಳು ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ನಾಲ್ಕು ಮಕ್ಕಳು ಬರ್ತಾ ಇದ್ದಾರೆ. ಪ್ರಥಮ ಪಿ ಯು ಸಿ ಕಾಮರ್ಸ್ ವಿಭಾಗದಲ್ಲಿ ಓದ್ತಾ ಇದ್ದಾರೆ. ಇನ್ನು ಹೈಸ್ಕೂಲ್ ವಿಭಾಗದಲ್ಲೂ ಕೂಡ ಆರು ಮಕ್ಕಳು ಓದ್ತಾ ಇದ್ದಾರೆ. ಇವ್ರನ್ನ ಮತ್ತೆ ಇನ್ನೊಬ್ರು ನಮ್ಮ ಸಿಬ್ಬಂದಿ ದೋಬಿ ಆಗಿರ್ಬೋದು, ಸ್ವಚ್ಛತಾಗಾರರಾಗಿರ್ಬೋದು, ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಈ ಮಕ್ಕಳನ್ನ ಕೂಡ ಇಲ್ಲಿಗೆ ಕರ್ಕೊಂಡು ಬರ್ತಾರೆ.
ಹೀಗೆ ಸಾಗುತ್ತೆ.
ಹೌದು ಮೇಡಮ್, ಈಗ್ಲಿಂದ ಶುರುವಾಗುತ್ತೆ. ಆ ನಂತರ ಮತ್ತೆ ಪುನಃ ಸಂಜೆ ಮಕ್ಕಳು ಶಾಲೆಯಿಂದ ಕರ್ಕೊಂಡು ಬರ್ಲಿಕ್ಕೆ ಪುನಃ ಗಾರ್ಡೆ ಹೋಗ್ಬೇಕು.
ಮತ್ತೆ ಏನಾದ್ರು ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ ಅವ್ರಿಗೆಲ್ಲ ಮೆಡಿಕಲ್
ಸ್ಟಾಫ್ ಇದ್ದಾರೆ, ಪ್ಯಾರಾಮೆಡಿಕಲ್ ಸ್ಟಾಫ್ ಇದ್ದಾರೆ ಮೇಡಮ್. ಪ್ರತಿ ತಿಂಗಳು ಕೂಡ ಅವರ ಹೈಟು, ವೆಯ್ಟು ಮತ್ತೆ ಬಿ ಎಂ ಐ ಅನ್ನ ಚೆಕ್ ಮಾಡ್ತಾರೆ. ಯಾವ ಮಕ್ಕಳು ಬಿ ಎಂ ಐ ಅಲ್ಲಿ ಕಡಿಮೆ ಇದ್ದಾರೆ ಅಂತಹ ಮಕ್ಕಳಿಗೆ ನಾವು ಎಕ್ಸ್ಟ್ರಾ ನ್ಯೂಟ್ರಿಷನ್ ಆಗಿ ಪ್ರೋಟೀನ್ ಪೌಡರ್ ಆಗಿರ್ಬೋದು ಅಥವಾ ಅವರಿಗೆ ಸಪೋರ್ಟಿವ್ ಏನು ಮೆಡಿಸಿನ್ಸ್ಗಳಿರುತ್ತೆ ಅದನ್ನ ಕೊಡ್ತಾ ಹೋಗ್ತೀವಿ ಅವರ ಒಂದು ಫಿಸಿಕಲ್ ಡೆವಲಪ್ಮೆಂಟಿಗೆ ಸಂಬಂಧಿಸಿದಂತೆ. ಇದಾದ್ಮೇಲೆ R B S K team ಅವರು ಪ್ರತಿ ಮೂರು ತಿಂಗಳಿಗೊಮ್ಮೆ ಎಲ್ಲ ಮಕ್ಕಳ ಆರೋಗ್ಯ ತಪಾಸಣೆಗೆ ಬರ್ತಾರೆ. ಮತ್ತೆ ಮೆಂಟಲ್ ಹೆಲ್ತ್ ವಿಭಾಗದಿಂದನೂ ಕೂಡ ಸೈಕಿಯಾಟ್ರಿಸ್ಟು ಪ್ರತಿ ಮೂರು ತಿಂಗಳಿಗೊಮ್ಮೆ ಮಕ್ಕಳ ಜೊತೆ ಕೌನ್ಸಿಲಿಂಗಿಗೆ ಬರ್ತಾರೆ. ಈ ಫೆಸಿಲಿಟೀಸ್ನ ನಾವು ಕೊಟ್ಟಿದ್ದೀವಿ ಅವ್ರಿಗೆ ಮಕ್ಕಳಿಗೆ. ಅಂದ್ರೆ ಇದನ್ನ ನಮ್ಮ ಇಲಾಖೆ ವತಿಯಿಂದನೇ ಮಾಡಿರೋ ಅಂಥದ್ದು.
ಇದೆಲ್ಲ ನಡೆಯುತ್ತೆ. ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
ನಾನು ಎರಡು ವರ್ಷ ಆಯ್ತು ಮೇಡಮ್, ಈ ಡಿಸೆಂಬರ್ ಏಳನೇ ತಾರೀಕಿಗೆ ಎರಡು ವರ್ಷ.
ಈಗ ಸಕ್ಸಸ್ ಸ್ಟೋರೀಸ್ ಏನಾದ್ರು ಹೇಳ್ಬೋದಾ? ಅಂದ್ರೆ ಹದಿನೆಂಟು ವರ್ಷದವರೆಗೂ ಬಾಲಮಂದಿರದಲ್ಲಿ ಇರಕ್ಕೆ ಅವಕಾಶ ಇದೆ, ಆ ನಂತರ ಏನು?
ಆಫ್ಟರ್ ಕೇರ್ ಅಂತ ಇದೆ, ಅದು ಪಲಗೃಹ ಅಂತ ಇದೆ, ಅದು ಬೆಳಗಾಮಲ್ಲಿ ಇದೆ. ಹದಿನೆಂಟು ವರ್ಷ ಆದ್ಮೇಲೆ ಅಲ್ಲಿ ಅವ್ರಿಗೆ
ಇಡೀ ರಾಜ್ಯದಲ್ಲಿ ಒಂದೇ ಕಡೆ ಇರೋದಾ?
ಬಾಯ್ಸ್ ಒಂದೇ ಕಡೆ ಇರೋದು ಬೆಳಗಾಮಲ್ಲಿ. ಅಲ್ಲಿಗೆ ಕರ್ಕೋಗಿ ಬಿಡ್ತಾರೆ ಅವರು. ಅಲ್ಲೇ ಇರ್ತೀವಿ ಮಕ್ಕಳಿಗೆ ಅಂದ್ರೆ ಸ್ಕಿಲ್ ಟ್ರೈನಿಂಗ್ ಕೊಡ್ತಾರೆ, ಬೇಕರಿ ಮತ್ತೆ ಆಟೋಮೊಬೈಲ್ ಅದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಕೆಲವು ಮಕ್ಕಳು ಅದು ಹೋದ ಒಂದು ವಾರಕ್ಕೆ ರಿಲೀಸ್ ಆಗಿ ಬಂದು ಇಂಡಿಪೆಂಡೆಂಟ್ ಆಗಿ ಏನಾದ್ರು ಕೆಲಸ ಮಾಡ್ತಾರೆ ಹದಿನೆಂಟು ವರ್ಷ ಆದ್ಮೇಲೆ.
ನಮ್ಮಲ್ಲಿ ಈ ಯಶೋಗಾಥೆ ಸಕ್ಸಸ್ಫುಲ್ ಸ್ಟೋರೀಸ್ ಅಂತ ಹೇಳಿದ್ರೆ ಮೇಡಮ್, ಕಳೆದ ವರ್ಷ ಟೆಂತ್ ಅಲ್ಲಿ ಏಳು ಮಕ್ಕಳುಗಳಿದ್ರು. ಅವರು ಟೆಂತ್ ಅಲ್ಲಿ ಎಲ್ಲ ಫಸ್ಟ್ ಕ್ಲಾಸ್ ಅನ್ನ ತಗೊಂಡ್ರು. ಹದಿನೆಂಟು ವರ್ಷ ಆಗಿತ್ತು ಒಬ್ಬ ಹುಡುಗನಿಗೆ. ಅವನು ಟೆಂತ್ ವರೆಗೂ ಓದಿ ಟೆಂತ್ ಹದಿನೆಂಟು ವರ್ಷಕ್ಕೆ ಮುಗಿಸ್ಕೊಂಡು ಆನಂತರ ತನ್ನ ಸೋದರ ಸಂಬಂಧಿಗಳಿಗೆ ಅವನು ಜೊತೆ ಹೋದ. ಆ ಮಗು ಆಟೋಟಗಳಲ್ಲಿ ಸ್ಪರ್ಧೆಗಳಲ್ಲಿ ತುಂಬಾ ಚೆನ್ನಾಗಿದ್ದ, ಎನ್ ಸಿ ಸಿ ನಲ್ಲಿ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡೋನು. ಈಗ ಅವನು ಕೂಡ ಪಿ ಯು ಸಿ ಎಜುಕೇಶನ್ ಮಾಡ್ತಾ ಇದ್ದಾನೆ.
ಉತ್ತಮವಾದಂತಹ ಎಜುಕೇಶನ್ಸ್ ಅನ್ನ ಮಾಡ್ತಾ ಇದ್ದಾನೆ. ಇದು ಒಂದು ಹುಡುಗಂದಾದ್ರೆ, ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸಂಸ್ಥೆನಲ್ಲೇ ಇದ್ದು ಎರಡು ಅಣ್ಣ ತಮ್ಮ ಹುಡುಗರು ಇದ್ರು, ಇಬ್ರು ಹುಡುಗರು. ಅದರಲ್ಲಿ ಒಬ್ಬ I T I ಮುಗಿಸ್ಕೊಂಡು ಇವತ್ತು ಅವನು ಒಂದು ಪ್ರತಿಷ್ಠಿತ ಕೆಫೆನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅದು ಕೂಡ ನಮ್ಮ ಒಂದು ಯಶೋಗಾಥೆ ಅಂತಾನೆ ಹೇಳ್ಬೋದು ಮೇಡಮ್. ಹದಿನೆಂಟು ವರ್ಷದವರೆಗೂ ಇಲ್ಲೇ ಎಜುಕೇಶನ್ ಅನ್ನ ಮಾಡಿ ಆನಂತರ ನಮ್ಮಿಂದ ಅನುಪಾಲನಾ ಗೃಹಕ್ಕೆ ವರ್ಗಾವಣೆಗೊಂಡು ಅಲ್ಲಿಂದ ಅವನು ಒಂದು ಕೆಫೆನಲ್ಲಿ ಸೇರ್ಕೊಂಡು ಅಲ್ಲಿ ಕೆಲಸವನ್ನ ಮಾಡ್ಕೊಂಡು ಕಳೆದ ವರ್ಷದಿಂದ ಈಗ ಅಲ್ಲೂ ಕೂಡ ಬಡ್ತಿಯನ್ನ ಪಡೆದು ಕೆಲಸವನ್ನ ಮಾಡ್ತಾ ಇದ್ದಾನೆ. ಇದಾಗಿರುವಂಥದ್ದು ಒಂದು ನಮಗೆ ಖುಷಿ ಅನ್ನುವಂತಹ ವಿಚಾರ. ಕೆಲವೊಮ್ಮೆ ಮಕ್ಕಳು ಎಜುಕೇಶನ್ ಹಿನ್ನೆಲೆ ಇಲ್ಲದೆ ಬಂದು ಇಲ್ಲಿ ಓದಿ ಅತ್ಯುತ್ತಮವಾದಂತಹ ಅಂಕಗಳನ್ನ ಪಡಿತಾರೆ. ಈಗ ಲಾಸ್ಟ್ ಎರಡು ವರ್ಷದ ಹಿಂದೆ ಪಿ ಯು ಸಿಯನ್ನ ಮುಗಿಸಿ ಈಗ ಡಿಗ್ರಿಯನ್ನ ಮಾಡ್ತಾ ಇರುವಂತಹ ಮಕ್ಕಳುಗಳಿದ್ದಾರೆ. ಕೆಲವರು ಕೌಶಲ್ಯ ತರಬೇತಿಯನ್ನ ಹೊಂದಿ ಕಂಪನಿಗಳಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತದನ್ನ ನೋಡ್ತೀವಿ. ನಮ್ಮ ಬಾಲಕಿಯರ ಬಾಲಮಂದಿರದಲ್ಲಿ ಕಳೆದ ವರ್ಷ ಪಿ ಯು ಸಿನಲ್ಲಿ ತೊಂಬತ್ತರ ಶ್ರೇಣಿಯಲ್ಲಿ ಪಾಸ್ ಆಗಿ ಇವತ್ತು ಅವಳು ಮೈಸೂರಿನ ಮಹಾರಾಣಿ ಕಾಲೇಜಲ್ಲಿ ಕಾಮರ್ಸ್ ಓದ್ತಾ ಇದ್ದಾಳೆ ಮೇಡಮ್. ಇದು ಒಂದು ಯಶೋಗಾಥೆ ಅಂತಾನೆ ಹೇಳ್ಬೋದು ಇದಲ್ಲದೆ ಈಗ ನಮ್ಮ ಬಾಲಕಿಯರ ಬಾಲಮಂದಿರದಲ್ಲಿರುವಂತಹ ಒಬ್ಳು ಒಂಬತ್ತನೇ ಕ್ಲಾಸಿನ ಹುಡುಗಿ ಸ್ಟೇಟ್ ಲೆವೆಲ್ ರನ್ನಿಂಗ್ ರೇಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸ್ಟೇಟ್ ಲೆವೆಲ್ ಅನ್ನ ಪ್ರತಿನಿಧಿಸಿರುವಂತದ್ದಿದೆ ಮೇಡಮ್.
ಅಲ್ವಾ? ಮತ್ತೆ
ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಆಗ್ತಿದ್ದಾಳೆ. ಅದು ಕೂಡ ನಮ್ದು ಒಂದು ಯಶೋಗಾಥೆ ಅಂತಾನೆ.
ಮಕ್ಕಳ ಜೊತೆಗೆ ಈಗ ಮೂವತ್ತೆರಡು ಮಕ್ಕಳು, ಒಬ್ಬೊಬ್ರು ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಿರ್ತಾರೆ. ಹೇಗೆ ಈ ತರ ಮಕ್ಕಳನ್ನ ಗುರುತಿಸಿ ಒಬ್ರು ಯಾರು ನಿಮಗೆ ಫೋನ್ ಮಾಡಿದ್ರೆ ತಕ್ಷಣ ನೀವು ಸ್ಪಂದಿಸಿ ಅವ್ರಿಗೆ ಏನೇನ್ ವ್ಯವಸ್ಥೆ ಬೇಕೋ ಅದೆಲ್ಲ ಮಾಡ್ಬೇಕಾಗುತ್ತೆ. ಏನ್ ಅನ್ಸುತ್ತೆ, ಎಷ್ಟು ಸವಾಲಿನ ಕೆಲಸ ಇದೆಲ್ಲ?
ಅದೇ ಸವಾಲು ಅನ್ಸಲ್ಲ ಮೇಡಮ್. ಮಕ್ಕಳು ಫ್ಯಾಮಿಲಿಯಲ್ಲಿ ಹೆಂಗಿರ್ತಾರೆ ಆ ರೀತಿ ನಮ್ಮಲ್ಲಿ ಇನ್ಸ್ಟಿಟ್ಯೂಷನಲ್ಲಿ ಮಕ್ಕಳು ಬರ್ತಾರೆ.
ಕೆಲವೊಮ್ಮೆ ವಿಶೇಷ ಕಾಳಜಿಯನ್ನ ಕೊಡಬೇಕಾಗುತ್ತೆ ಮೇಡಮ್ ಮಕ್ಕಳಿಗೆ. ಕೆಲವೊಮ್ಮೆ ಸಾದಾ ಸೀದಾವಾಗಿ ಮಕ್ಕಳು ಬೆಳೀತಾ ಇರ್ತಾರೆ. ಕೆಲವೊಂದು ಮಕ್ಕಳಿಗೆ ವಿಶೇಷವಾದಂತಹ ಆದ್ಯತೆ ಕಾಳಜಿಯನ್ನ ಕೊಡಬೇಕಾಗತ್ತೆ. ಕಾರಣ ಅವರು ಬಂದಿರುವಂತಹ ಹಿನ್ನೆಲೆ ಆಗಿರುತ್ತೆ. ಈಗ ಕೆಲವೊಮ್ಮೆ ಮಕ್ಕಳು ಮನೆಯಲ್ಲಿ ಯಾವುದೋ ಒಂದು ವಿಷಯಕ್ಕೆ ತುಂಬಾ ಬೇಜಾರು ಮಾಡ್ಕೊಂಡು ಬಂದಿರ್ತಾರೆ, ಖಿನ್ನತೆಗೊಳಗಾಗಿ ಬಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಮಕ್ಕಳನ್ನ ನಾವು ಎಲ್ಲರಂತೆ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ ಮೇಡಮ್. ಅವಾಗ ಅವ್ರಿಗೆ ವಿಶೇಷವಾದಂತ ಹೆಚ್ಚು ಸಮಯನ ಅವರಿಗೆ ಕೊಡಬೇಕಾಗತ್ತೆ, ಅವರಲ್ಲಿ ಭರವಸೆಯನ್ನ ಹುಟ್ಟಿಸ್ಬೇಕಾಗತ್ತೆ. ಆಗ ಆದಾಗ ಮಾತ್ರ ಮಕ್ಕಳು ನಮ್ಮೊಟ್ಟಿಗೆ ಅಲ್ಲಿ ಸಾಮಾನ್ಯವಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಆ ಮಗು ಎಲ್ಲೋ ಒಂದ್ ಕಡೆ ತಾನು ಕಳೆದು ಹೋಗ್ತಿದ್ದೀನೇನೋ ಅನ್ನುವಂತಹ ಭಾವನೆ ಬಂದ್ಬಿಡತ್ತೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ನಮ್ಮ ಸಂಸ್ಥೆಗಳಲ್ಲಿ ಕೆಲವೊಮ್ಮೆ ಮಾತ್ರ ಈ ರೀತಿ ಸವಾಲು ಅನ್ಸೋದೊಂದು ಬಿಟ್ರೆ ಬಾಕಿ ಅಂತೆ ಎಲ್ಲ ರೀತಿಯಲ್ಲಿ
ಈಗ ಅವರು ದೊಡ್ಡವರಾಗಿರ್ತಾರೆ, ಶಾಲೆಗಳಿಗೆ ಹೋಗಿ ನೀವು ಹೇಳಿದ್ರಿ ಈಗ ಕಾಲೇಜಲ್ಲೂ ಇದ್ದಾರೆ, ಕಾಲೇಜ್ಗೆ ಹೋದವ್ರು ಇದ್ದಾರೆ, ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ. ಅವ್ರಿಗೇನಾದ್ರೂ ಬೇರೆ ಮಕ್ಕಳಿಗಿಂತ ನಾವು ಹೀಗಿದೀವಲ್ಲ ಅಂತ ಅನ್ಸಿರೋ ಸ್ಟೋರಿಗಳನ್ನೆಲ್ಲ ಹೇಳ್ತಾರ ನಿಮ್ಗೆ ಬಂದು, ಯಾಕೆ ಹೀಗೆ ಅನ್ನೋ ತರ?
ಹೇಗೆ ಅಂದ್ರೆ ಮೇಡಮ್, ಈಗ ಅವರು ಬಂದಿರೋ ಅಂಥದ್ದನ್ನ ಅವ್ರಿಗೆ ನಾವು ಮೊದಲಿಂದನೇ ಹೇಳಿರ್ತೀವಿ. ಅವ್ರ ಆಪ್ತ ಸಮಾಲೋಚನೆ ಮೂಲಕ ಆಗಿರ್ಬೋದು, ಅವ್ರಿಗೆ ಫಾಲೋ ಅಪ್ ಗಳನ್ನ ಮಾಡ್ತಾ ಇರ್ತೀವಿ. ಮಕ್ಕಳ ಕಲ್ಯಾಣ ಸಮಿತಿಯವರು ಕೂಡ ಪ್ರತಿ ಆರು ತಿಂಗಳಿಗೊಮ್ಮೆ ಮಕ್ಕಳ ಕಡತಗಳನ್ನ ಪರಿಶೀಲನೆ ಮಾಡಿ ಮಕ್ಕಳು ಯಾವ ರೀತಿ ಹೋಗ್ತಾ ಇದ್ದಾರೆ, ಅವರು ಯಾವ ರೀತಿ ಬೆಳವಣಿಗೆ ಆಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಇರ್ತಾರೆ. ಯಾವುದೇ ಒಂದು ಮಗುವಿನ ಒಂದು ಶೈಕ್ಷಣಿಕವಾದಂತಹದ್ದು ಬೆಳವಣಿಗೆ ಆಗಿರ್ಬೋದು ಅಥವಾ ಆ ಮಗು ಏನಾದ್ರೂ ಡಲ್ ಆಗಿದಾನ ಅನ್ನುವಂಥದ್ದು ಅವ್ರ ಗಮನಕ್ಕೆ ಬಂದಾಗ ಅವರು ಆ ಮಗುವನ್ನ ಕರೆಸಿ ಪ್ರತ್ಯೇಕವಾಗಿಯೂ ಕೂಡ ಮಾತನಾಡ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಗುರುತಿಸಕ್ಕಾಗದಿರೋಂಥದ್ದನ್ನ ಅವರು ಗುರುತಿಸಿರ್ತಾರೆ. ಅವ್ರು ನಮ್ಗೆ ಸಜೆಸ್ಟ್ ಮಾಡ್ತಾರೆ, ಈ ಮಗು ಈ ರೀತಿ ಇದ್ದಾನೆ, ಒಂದು ಹೆಚ್ಚು ಗಮನವನ್ನ ಕೊಡಿ ಅಂತ. ಅಂತ ಸಂದರ್ಭದಲ್ಲಿ ಕೊಡ್ತೀವಿ. ಹಾಗೆ ನಮ್ಮಲ್ಲಿ ಅವ್ರಿಗೇನಾದ್ರೂ ಆರೋಗ್ಯದಲ್ಲಿ ಏರುಪೇರಾದಾಗ ಪ್ರತಿದಿನ ನಮ್ಮ ಒಂದು ಏನು ಮೆಡಿಕಲ್ ಸ್ಟಾಫ್ ಇರ್ತಾರಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಪ್ರತಿಯೊಂದನ್ನ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಮಕ್ಕಳೊಟ್ಟಿಗೆ ಹೆಚ್ಚು ಕಾಲ ಕಳೆಯುವಂಥವ್ರು ನಮ್ಮ ಗೃಹ ಪಾಲಕರು. ಅವರು ಒಂದ್ ರೀತಿ ಮಕ್ಕಳಿಗೆ ತಂದೆಯಾಗಿ, ಅಂದ್ರೆ ಗೃಹ ಪಾಲಕ ಅಥವಾ ಹೌಸ್ ಫಾದರ್ ಅಂತ ಏನ್ ಕರಿತೀವಿ, ಅವರು ಆ ಒಂದು ಬಾಂಧವ್ಯನ ಕೊಟ್ಟಿರ್ತಾರೆ. ಅವರೊಟ್ಟಿಗೆ ಎಲ್ಲವನ್ನ ಶೇರ್ ಮಾಡ್ತಾ ಇರ್ತಾರೆ ಮಕ್ಕಳು. ಹಂಗಾಗಿ ಅವರು ಬೇರೆಯವರಿಗಿಂತ ಭಿನ್ನ ಅಂತ ಹೇಳಿ ಹೇಳ್ಕೊಳ್ಳೋದಿಲ್ಲ. ನಮ್ಮಲ್ಲಿರುವಂತಹ ಮಕ್ಕಳು ಯಾರು ಇಲ್ಲದೆ ಇರುವಂತಹ ಮಕ್ಕಳುಗಳು ಕೂಡ ಇದ್ದಾರೆ. ಹಾಗೆ ಸಿಂಗಲ್ ಪೇರೆಂಟ್ ಇದ್ದು ಅವರು ಕೂಡ ವಲಸಿಗರಾಗಿರ್ತಾರೆ. ಒಂದಿನ ಒಂದ್ ಕಡೆ ಇದ್ದು ಮತ್ತೊಂದಿನ ಒಂದ್ ಕಡೆ. ಅಂತಹ ಪೇರೆಂಟ್ಸ್ ಇರುವಂತಹ ಮಕ್ಕಳು ಸರಿಯಾದ ಶಿಕ್ಷಣವನ್ನ ಕೊಡೋದಕ್ಕಾಗೋದಿಲ್ಲ, ಫ್ಯಾಮಿಲಿ ಸರಿ ಸೆಟಪ್ ಆಗಿರೋದಿಲ್ಲ ಅನ್ನೋ ಕಾರಣಕ್ಕೆ ಆ ರೀತಿ ಮಕ್ಕಳು ನಮ್ಮಲ್ಲಿದ್ದಾರೆ. ಅವರು ರಜೆ ಬಂದಾಗ ಕೇವಲ ಹತ್ತು ಹದಿನೈದು ದಿನಗಳಿಗೆ ಹೋಗಿ ವಾಪಸ್ ಬರ್ತಾರೆ, ವಾಪಸ್ ಬಂದು ಇಲ್ಲೇ ಉಳ್ಕೊಳ್ತಾರೆ.
ವಾಪಸ್ ಬರ್ತಾರೆ,
ಮತ್ತೆ ನಮ್ಮಲ್ಲಿ ಯಾರೂ ಇಲ್ಲ ಅಂತ ಅಂದಾಗ ಮೇಡಮ್, ಆ ಮಗುವಿನ ಪ್ರೊಸೆಸ್ ನಮಗೆ ತುಂಬಾ ಇರುತ್ತೆ. ನೀವು ಕಳೆದ ಸರಣಿಯಲ್ಲಿ ಕೇಳಿರ್ತೀರಾ, ಮಕ್ಕಳು ದತ್ತು ಕಳಿಸುವುದು ಅಂತ ಹೇಳಿ. ಸೊ ಆ ರೀತಿ ಮಕ್ಕಳನ್ನ ನಮ್ಮಲ್ಲಿ ಗುರುತಿಸ್ತಾ ಹೋಗ್ತಾರೆ. ಒಂದು ಮಗುವಿಗೆ ಪೇರೆಂಟ್ ಯಾರೂ ಇಲ್ಲ, ಅವನ ಸಂಬಂಧಿಕರು ಯಾರೂ ಇಲ್ಲ ಅಂದಾಗ ಆ ಮಗುವನ್ನ ನಾವು ಮಾನಸಿಕವಾಗಿ ದತ್ತು ಹೋಗಲು ಸಿದ್ಧಪಡಿಸ್ತೀವಿ ಮೇಡಮ್. ಆಗ ಆ ಮಗು ನಮ್ಮಿಂದ ಇನ್ನೊಂದು ಫ್ಯಾಮಿಲಿಗೆ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಅಲ್ಲಿ ನಮ್ಮ ಒಂದು ಬಾಲಕರ ಬಾಲಮಂದಿರದಿಂದ ಒಂದು ಮಗು ದತ್ತು ಹೋಗಿ ಇವತ್ತು ಅವನು ತುಂಬಾ ಚೆನ್ನಾಗಿದ್ದಾನೆ. ಅದು ನಮ್ಗೆ ಖುಷಿ ಇದೆ ಮೇಡಮ್. ತುಂಬಾ ಚೆನ್ನಾಗಿ ಫ್ಯಾಮಿಲಿನಲ್ಲಿ ಹೊಂದ್ಕೊಂಡಿದ್ದಾನೆ.
ಇದು ಒಂಥರ ಇಡೀ ಸಮಾಜದ ಜವಾಬ್ದಾರಿ ಅಲ್ವಾ? ಒಂದು ಮಗು ಏನೋ ಸಂಕಷ್ಟದಲ್ಲಿ ಇದೆ ಅಂತ ಅಂದಾಗ ಆ ಮಗುವಿಗೆ ಅನ್ಯಾಯ ಆಗ್ಬಾರ್ದು, ಮಕ್ಕಳ ಹಕ್ಕುಗಳು ಏನಿದೆ ಅದಕ್ಕೆ ಚ್ಯುತಿ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಇದೆಲ್ಲ ವ್ಯವಸ್ಥೆಗಳನ್ನು ಮಾಡಿದೆ. ಈ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡಿಬೇಕು ಅಂತಂದ್ರೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಕೂಡ ಇದೆ. ಮಗುವಿನ ಗುರುತಿಸುವಲ್ಲಿ, ಮಗುವಿನ ಅಂದ್ರೆ ಎಲ್ಲಿಗೆ ಸೇರಿಸ್ಬೇಕೋ ಅಲ್ಲಿಗೆ ಸೇರಿಸುವಲ್ಲಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಕೂಡ ಇದರಲ್ಲಿದೆ ಅಂತ ಹೇಳ್ತಾ, ನೀವಿಬ್ರು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ಬಾಲಕರ ಬಾಲಮಂದಿರ ಹೇಗೆ ಕೆಲಸ ಮಾಡುತ್ತೆ, ಏನೇನ್ ನಡೆಯುತ್ತೆ, ನಾವು ನೋಡಿರ್ತೀವಿ, ಕೇಳಿರ್ತೀವಿ, ಆದ್ರೆ ಏನ್ ನಡೆಯುತ್ತೆ ಒಳಗೆ ಗೊತ್ತಿರಲ್ಲ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಹಾಸನದ ಬಾಲಕರ ಬಾಲಮಂದಿರದ ಕಾರ್ಯಚಟುವಟಿಕೆಗಳ ಕುರಿತು ಹಾಸನದ ಬಾಲಕರ ಬಾಲಮಂದಿರದ ಅಧೀಕ್ಷಕರಾದ ನೀಲಕಂಠಪ್ಪ ಸಿ ಎನ್ ಹಾಗೂ ಸೂಪರಿಂಟೆಂಡೆಂಟ್ ಆದ ಗೀತಾ ಡಿ ಎಂ ಇವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ಇದುವರೆಗೂ ಬಾಡದಿರಲಿ ಹೂ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದ್ರಿ. ನಿರ್ಮಾಣ ಸುಜಾತ ಎಫ್ ತಳವಾರ್.